ಅಂದ್ರೆ ಎಷ್ಟಿರುತ್ತೆ ಒಂದು ಚೀಲ?
ಅದು ten K G ten K G packing.
ಹತ್ತು ಕೆ ಜಿ ಪ್ಯಾಕ್. ಎಷ್ಟು ಲೋಡ್ ಕಳಿಸ್ತೀರಾ ಡೈಲಿ?
ಡೈಲಿ ಒಂದು ಎರಡು ಹೋಗ್ತಾ ಇರುತ್ತೆ. ಡೀಮ್ಡ್ ಎಕ್ಸ್ಪೋರ್ಟರ್ ಇದ್ದಾರೆ, ಸೊ ನಾವು ಅವರಿಗೆಲ್ಲ ಕಳಿಸ್ತೀವಿ, ಅವರೆಲ್ಲ ಎಕ್ಸ್ಪೋರ್ಟ್ ಮಾಡ್ತಾರೆ.
ಹ್ಮ್ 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 ಅಂದ್ರೆ ಸಂಜೆ ಐದೂವರೆ ಆದ್ರೂ ಕೆಲಸ ನಡೀತಾ ಇರುತ್ತೆ.
ಆಗುತ್ತೆ, ಐದೂವರೆ ಆರು ಗಂಟೆಗೆಲ್ಲ ಆಗಿಬಿಡುತ್ತೆ. ಬೆಳಗ್ಗೆ ಬೆಳಗ್ಗೆ ಎಂಟು ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ,
ಓಕೆ.
ಮಧ್ಯದಲ್ಲಿ ಗ್ಯಾಪ್ ಮಾಡ್ತಿರ್ತಾರೆ.
ಹ್ಮ್ ಹ್ಮ್ ಇದೆಲ್ಲ ಕಂಪ್ಲೀಟ್ ಒಣಗಿರೋದು ಇವಾಗ.
ಹೌದೌದು,
ಎಷ್ಟು ಎಷ್ಟು ದಿನ ಬೇಕಾಗುತ್ತೆ ಒಣಗಿಸೋದಕ್ಕೆ? ಅಂದ್ರೆ ರೈತರಿಂದ ತಗೊಬಂದಾದ ನಂತರ?
ರೈತರಲ್ಲಿ ತೊಗೊಂಬಂದು ಸುಮಾರು ಒಂದು ಆರು ಏಳು ದಿನ ಆಗುತ್ತೆ ಇದು ತೊಟ್ಟು ತೆಗೆಸಿ, ಆಮೇಲೆ ಇದನ್ನೆಲ್ಲ ಈ ಥರ ಡ್ರೈ ಮಾಡಿ ಗ್ರೇಡಿಂಗ್ ಮಾಡಿ ಪ್ಯಾಕಿಂಗ್ ಮಾಡಿ ನಾವು ಕಳಿಸ್ಕೊಡ್ಬೇಕಾಗತ್ತೆ.
ಅಂದ್ರೆ ಒಂದ್ ಲೋಡಿಗೆ ಎಷ್ಟು ಇದು ಮಾಡ್ತೀರಾ?
ಇದೇ ಇರುತ್ತೆ, ಅದೇನು ಸುಮಾರು ಹತ್ತು ಟನ್ನು, ಇಪ್ಪತ್ತು ಟನ್ನು, ಐವತ್ತು ಟನ್, ಮೂವತ್ತು ಟನ್ನು ಈ ಥರ ಎಲ್ಲ ಹೋಗುತ್ತೆ.
ಇವಾಗ ಎಷ್ಟು ನಡೀತಿದೆ ಒಂದ್ ಲೋಡು?
ಇಲ್ಲ, ಡಿಪೆಂಡ್ಸ್, ಅದು ನಮ್ಮ ಕಸ್ಟಮರ್ ಏನು ಕೇಳಿರ್ತಾರೆ ಆ ಇದ್ರಲ್ಲಿ ನಾವು ಮಾಡ್ಕೊಡ್ತೀವಿ.
ಎಷ್ಟಿರುತ್ತೆ ಸರ್ ಯೂಶುವಲಿ ಒಂದ್ ಲೋಡಿಗೆಲ್ಲ ರೇಟು? ವೇರಿಯೇಷನ್ ಅಂತ ಬಿಟ್ರು ಮಿನಿಮಮ್ ಇಂದ ಪ್ರೈಸ್ ಎಲ್ಲ ಎಷ್ಟೇ?
ಏನು ಪ್ರೈಸಾ? ಇದರಲ್ಲಿ ತುಂಬ ಡಿಫ್ರೆನ್ಸ್ ಇದೆ. ನೂರು ರೂಪಾಯಿದಲ್ಲಿದೆ, ಇನ್ನೂರು ರೂಪಾಯಿದಲ್ಲಿ ಸಿಗುತ್ತೆ ಮಟೀರಿಯಲ್ಲು. ಇನ್ನೂರು ಅಂದರೆ ವೆರೈಟೀಸ್ ತುಂಬ ಇದೆ.
ಓಕೆ.
ಸೊ ಈಗ ನಮ್ಮಲ್ಲೆಲ್ಲ ಒಂದು ಮೂವತ್ತು ವೆರೈಟಿ ಬರುತ್ತೆ ಮಾರ್ಕೆಟ್ಗೆ.
ಬ್ಯಾಡ್ಗಿಲೆ ಅಷ್ಟೊಂದು ವೆರೈಟಿನಾ?
ಹೌದು ಹೌದು ಹೌದು.
ಅಂದ್ರೆ ಯಾವ ರೀತಿ ವೆರೈಟಿ ಅಂತ ಹೇಳಿದ್ರೆ ಕಲರ್ ಅಲ್ಲ.
ಕಲರಲ್ಲೂ ಮೂರ್ನಾಲ್ಕು ವೆರೈಟಿ ಬರುತ್ತೆ. Byadagi Chilli ಅಂತ ಬರುತ್ತೆ, ಕಾಶ್ಮೀರಿ ಡಬ್ಬಿ ಅಂತ ಬರುತ್ತೆ, ಆಮೇಲೆ ಒನ್ ಜೀರೋ ಟು ಅಂತ ಬರುತ್ತೆ, ಟೂ ಜೀರೋ ಫೋರ್ ತ್ರೀ ಅಂತ ಬರುತ್ತೆ.
ಹ್ಮ್ ಓಕೆ.
ಸುಮಾರು ನಾಲ್ಕೈದು ವೆರೈಟಿ ಇದೆ.